kittur rani chennamma ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರೇರಣಾದಾಯಕ ಹಾಗೂ ಶೂರ ಯೋಧರಲ್ಲೊಬ್ಬರು. ಅವರ ಹುಟ್ಟಿದ ದಿನವು 1778ನೇ ಇಸವಿಯಲ್ಲಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯ ಕಾಕತಿ ಗ್ರಾಮದಲ್ಲಿ. ರಾಣಿ ಚೆನ್ನಮ್ಮ ಅವರು ಕಿತ್ತೂರು ಸಾಮ್ರಾಜ್ಯದ ರಾಜನಾಗಿದ್ದ ಮಲ್ಲಸರ್ಜಾ ಎಂಬವರ ಸಿಂಹಾಸನಾರೋಹಣದ ನಂತರದ ಅವರ ಪತ್ನಿಯಾಗಿದ್ದರು. ಅವರು ಸುಬಾಲಿ ಸ್ಥಿತಿಯಲ್ಲಿದ್ದಾಗಲೇ ಯುದ್ಧ ಕೌಶಲ್ಯವನ್ನು ಮತ್ತು ಕುದುರೆ ಸವಾರಿ ಕಲೆಗಳನ್ನು ಕಲಿತರು, ಏಕೆಂದರೆ ಅವರು ಚಿಕ್ಕ ವಯಸ್ಸಿನಿಂದಲೂ ಶೂರರಾದರು ಮತ್ತು ಸಾಹಸಿಕರು. ಕಿತ್ತೂರು ಸಾಮ್ರಾಜ್ಯವು ಆ ಸಮಯದಲ್ಲಿ ಸಮೃದ್ಧ ಹಾಗೂ ಸ್ವಾಯತ್ತ ರಾಜ್ಯವಾಗಿದ್ದು, ಬ್ರಿಟಿಷರ ವೃತ್ತಿಪರ ಆಕ್ರಮಣದ ಮೊದಲು ಸಂಪೂರ್ಣವಾಗಿ ಸ್ವತಂತ್ರವಾಗಿತ್ತು. 1816ರಲ್ಲಿ ಚೆನ್ನಮ್ಮನ ಪತಿ ಮಲ್ಲಸರ್ಜ ಅವರ ನಿಧನದ ನಂತರ ರಾಜಧಾನಿಯಾದ ಕಿತ್ತೂರವನ್ನು ಆಡಳಿತ ನಡೆಸಿದ ಶಕ್ತಿ ಚೆನ್ನಮ್ಮನ ಕೈಗೆ ಬಂದಿದೆ. ಆದರೆ ಸುಮ್ಮನೆ ಅಧಿಕಾರವನ್ನು ನಡೆಸುವ ಜವಾಬ್ದಾರಿಯ ಜೊತೆಗೆ ಬ್ರಿಟಿಷರ ನಿಯಮಗಳು ಮತ್ತು ನಿರ್ಧಾರಗಳನ್ನು ಎದುರಿಸಲು ಕೂಡ ಅವಳು ಸಿದ್ಧರಾಗಬೇಕಾಯಿತು. 1824ರಲ್ಲಿ ಬ್ರಿಟಿಷ ಸರ್ಕಾರವು ಕೂಡಲೇ ಆಳಿದ ಸಂಬಂಧಿ ನೀತಿ ಅಂದರೆ ಡಾಕ್ಟ್ರೈನ್ ಆಫ್ ಲ್ಯಾಪ್ಸ್ ಅಂಶವನ್ನು ಬಳಸಿ ಕಿತ್ತೂರವನ್ನು ತಮ್ಮನ ಅಧಿಕೃತ ತತ್ವವನ್ನಾಗಿಸಲು ಪ್ರಯತ್ನಿಸಿತು. ಈ ತತ್ವದ ಪ್ರಕಾರ ರಾಣಿ ಚೆನ್ನಮ್ಮನ ಪತಿಯ ನಿಧನದ ನಂತರ ಅವರ ಮಗ ಕೂಡಲೇ ಸಾವಿಗೀಡಾದುದರಿಂದ ಕಿತ್ತೂರವು ಮಕ್ಕಳಿಲ್ಲದೆ ಬಿರುದಾವಳಿಯಾಗಿತ್ತು. ಹೀಗಾಗಿ ಬ್ರಿಟಿಷರು ಕಿತ್ತೂರನ್ನು ಹಿಡಿಯಲು ಉದ್ದೇಶಿಸಿದರು. ಆದರೆ ರಾಣಿ ಚೆನ್ನಮ್ಮ ಅವರು ಈ ನೀತಿಯನ್ನು ವಿರೋಧಿಸಿ ಬ್ರಿಟಿಷರಿಗೆ ತೀವ್ರವಾದ ಸವಾಲು ಒಡ್ಡಿದರು. ಅವರು ಬ್ರಿಟಿಷರಿಗೆ ವಶವಾಗಲು ತಯಾರಿಲ್ಲದಿದ್ದ ಕಾರಣ ತಕ್ಷಣವೇ ಯುದ್ಧಕ್ಕಾಗಿ ಸಜ್ಜಾದರು. 1824ರ ಅಕ್ಟೋಬರ್ ತಿಂಗಳಲ್ಲಿ ಕಿತ್ತೂರದಲ್ಲಿ ಪ್ರಥಮ ಯುದ್ಧವಾಯಿತು. ಈ ಯುದ್ಧದಲ್ಲಿ ಚೆನ್ನಮ್ಮನ ಸೈನ್ಯವು ಬ್ರಿಟಿಷರನ್ನು ತೀವ್ರವಾಗಿ ಹೊಡೆದುರಿದಿತು. ಈ ಯಶಸ್ಸು ಅವರು ಶೂರತೆಯನ್ನು ತೋರಿಸುವ ಪ್ರಮುಖ ಸನ್ನಿವೇಶವಾಗಿದೆ. ಆದರೆ ನಂತರದ ದಿನಗಳಲ್ಲಿ ಬ್ರಿಟಿಷರು ಇನ್ನಷ್ಟು ಬಲಿಷ್ಠ ಸೇನೆಯನ್ನು ಕಳುಹಿಸಿ ದ್ವಿತೀಯ ಯುದ್ಧವನ್ನು ನಡೆಸಿದರು. ಇದು ಕಿತ್ತೂರವನ್ನು ತೀವ್ರವಾಗಿ ಬಾಧಿಸಿ 1829ರಲ್ಲಿ ಚೆನ್ನಮ್ಮ ಅವರನ್ನು ಬಂಧಿಸಲಾಯಿತು. ಚೆನ್ನಮ್ಮ ಅವರನ್ನು ಬೆಳುಂಗಳ ಕಲ್ಲಿನ ಕುದುರೆ ಮೇಲೆ ಸೆರೆಮನೆಗೆ ಕಳುಹಿಸಲಾಯಿತು. ಅಲ್ಲಿ ಅವರು 1829ರಲ್ಲಿ ನಿಧನ ಹೊಂದಿದರು. ಅವರು ಬ್ರಿಟಿಷರ ವಿರುದ್ಧ ಮಾಡಿದ ಹೋರಾಟವು ಭಾರತದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಮುಂಚಿನ ಹೋರಾಟಗಳಲ್ಲೊಂದಾಗಿದೆ. ಚೆನ್ನಮ್ಮ ಅವರ ತ್ಯಾಗ, ಶೌರ್ಯ ಮತ್ತು ದೇಶಭಕ್ತಿಯು ಭಾರತದಲ್ಲಿಯ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ಫೂರ್ತಿಯಾಯಿತು.
ರಾಣಿ ಚೆನ್ನಮ್ಮನ ಶೌರ್ಯಗಾಥೆಯು ಇಂದಿಗೂ ನಮ್ಮ ಹೃದಯಗಳಲ್ಲಿ ಜೀವಂತವಾಗಿದೆ. ಪ್ರತಿ ವರ್ಷ ಕರ್ನಾಟಕದಲ್ಲಿ ರಾಣಿ ಚೆನ್ನಮ್ಮನ ಸ್ಮರಣಾರ್ಥ ಈಶ್ವರ ಮಹೋತ್ಸವ ಮತ್ತು ಕಿತ್ತೂರು ಉತ್ಸವವನ್ನು ಆಚರಿಸಲಾಗುತ್ತದೆ. ಇವರು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಗೆಯಾಗಿ ಗಮನಾರ್ಹ ಮಹಿಳಾ ನಾಯಕಿಯಾಗಿ ಇತಿಹಾಸದಲ್ಲಿ ಅಚಲವಾಗಿರುವ ಸ್ಥಾನವನ್ನು ಪಡೆದಿದ್ದಾರೆ.